ಆ, ನಮಸ್ಕಾರ ಗೌರಿ ಅಮ್ಮ, ನನಗೆ ಇಪ್ಪತ್ತ್ಮೂರು ವರ್ಷ. ನನ್ನ ತುಟಿಗಳು ತುಂಬ ಡಾರ್ಕ್ ಆಗಿದೆ. ಇದು ದಯವಿಟ್ಟು ಇದಕ್ಕೇನಾದ್ರು ಮನೆ ಮದ್ದನ್ನು ತಿಳಿಸ್ತೀರಾ, ಅದು ಸ್ವಲ್ಪ ಲೈಟ್ ಕಲರ್ ಆಗೋದಕ್ಕೆ ಅಂತ?
ಇದಕ್ಕೆ ಬರೀ ಹೂವುಗಳ ಸಹಾಯವೇ ಸಾಕು, ಬೇರೆ ಏನು ಬೇಕಾಗೇ ಇಲ್ಲ. ಒಂದು ದಾಳಂಬ್ರಿ ಹಣ್ಣಿನ ಗಿಡದ ಹೂವು ಅಥವಾ ಕಮಲದ ಹೂವು ಅಥವಾ ಗುಲಾಬಿ ಹೂವು, ಇದರಲ್ಲಿ ಯಾವ ಹೂವಾದರೂ ಸರಿ, ಅದರ ದಳಗಳನ್ನು ತೆಗೆದು ಪೇಸ್ಟ್ ಥರ ಅರಿದು ಬಿಟ್ಟು ಅದನ್ನು ತುಟಿ ಮೇಲೆ ಚೆನ್ನಾಗಿ ಲೇಪ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಸ್ವಚ್ಛ ಮಾಡಿ. ಕಂಟಿನ್ಯೂಸ್ ಆಗಿ ಒಂದು ಎಂಟತ್ತು ದಿವಸ ಮಾಡ್ತಾ ಬನ್ನಿ. ಆಮೇಲೆ ನೋಡ್ಕೊಳ್ಳಿ ನಿಮ್ಮ ತುಟಿಯ ಬಣ್ಣ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಅದ್ಭುತವಾದ ಫಲಿತಾಂಶ ಕೊಡುತ್ತೆ. ಕೇವಲ ಹೂವುಗಳ ದಳಗಳು ಅಷ್ಟೇ ನಿಮಗೆ ಬೇಕು.
Bhojana.